ಯಾಕೆ ನೀವು ಬಿಡಕ್ಕಾಗಿಲ್ಲ?
ಜಿಲ್ಲಾಧಿಕಾರಿಗಳಿಂದ ಕಳೆದ ಒಂದು
ಐದು ಲಕ್ಷ ನಾಲ್ಕು ಸಾವಿರ ಎಕರೆ.
ನಮಗೆ ಪ್ರಾಮಿಸ್ ಮಾಡಿದಷ್ಟು ನೀರು ಹರಿಸುವಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆಂದು ಆರೋಪಿಸಿ ಚಿಕ್ಕಬಳ್ಳಾಪುರದಲ್ಲಿಂದು ಕೋಡಿಹಳ್ಳಿ ಚಂದ್ರಶೇಖರ್ ಬಣದ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಟ್ರ್ಯಾಕ್ಟರ್ಗಳ ಮೂಲಕ ಸಣ್ಣ ನೀರಾವರಿ ಇಲಾಖೆಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು. ಚಿಕ್ಕಬಳ್ಳಾಪುರ ನಗರದ ಗೌರಿಬಿದನೂರು ರಸ್ತೆಯಲ್ಲಿರುವ ಸಣ್ಣ ನೀರಾವರಿ ಇಲಾಖೆ ಕಚೇರಿಗೆ ವಾಪಸಂದ್ರ ಜಿಲ್ಲಾ ಕಚೇರಿಯಿಂದ ಟ್ರ್ಯಾಕ್ಟರ್ ಮೆರವಣಿಗೆ ಮೂಲಕ ಸಾಗಿ ಮುತ್ತಿಗೆ ಹಾಕಿದ್ರು. ಅಲ್ಲಿಯೇ ಪಾತ್ರೆಗಳನ್ನಿಟ್ಟು ಊಟ ಮಾಡಿಕೊಂಡು ಪ್ರತಿಭಟನೆ ನಡೆಸಿದ್ರು. ಈ ವೇಳೆ ಅಧಿಕಾರಿಗಳ ಜೊತೆ ವಾಗ್ವಾದಕ್ಕಿಳಿದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಬೈರೇಗೌಡ ಅಧಿಕಾರಿಗಳಿಗೆ ದಿಗ್ಬಂಧನ ಹಾಕಿದ್ರು. ಅಂತಿಮವಾಗಿ ಆಗಿರುವ ತಪ್ಪು ಸರಿಪಡಿಸುವುದಾಗಿ ಸಹಾಯಕ ಅಭಿಯಂತರ ವಿಷ್ಣುಕಾಂತ್ ಭರವಸೆ ನೀಡಿದ ಮೇಲೆ ಮುಷ್ಕರ ವಾಪಸ್ಸು ಪಡೆದರು.
ಏನಿವತ್ತು ಅರವತ್ತ ಐದು ಕೆರೆ ಈ ಯೋಜನೆಯಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ನಲವತ್ನಾಲ್ಕು ಕೆರೆ, ನಲವತ್ತು ನಾಲ್ಕು ಕೆರೆ ಎಷ್ಟು ವರ್ಷ ಬೇಕು ತುಂಬಕ್ಕ, ಎಷ್ಟು ಎಮ್ ಎಲ್ ಡಿ ನೀರು ಬೇಕು ನಮ್ಮ ಜಿಲ್ಲೆಗೆ ಕೊಟ್ಟಿದ್ವಿ, ನಮ್ಮ ತುಂಬಬೇಕು ನೀರು ಅಂತೇಳಿ ನಾವು ಬಂದಂಥದ್ದು ಮೊದಲನೇ. ಎರಡನೇ ವಿಚಾರ, ಏನಿವತ್ತು ನಮಗೆ ರಾಜ್ಯ ಸರ್ಕಾರ ಇನ್ನೂರ ಹತ್ತು ಎಮ್ ಎಲ್ ಡಿ ನೀರು ಏನು ಹೇಳಿದ್ರು, ನಮಗೆ ಕೊಡ್ತಾ ಇರೋಂಥದ್ದು ನೂರ ಮೂವತ್ತ ಐದು ಅಂತೇಳಿ ನಮ್ಮಗಳ ಮಾಹಿತಿ ಇತ್ತು. ಈಗ ಅಧಿಕಾರಿಗಳು ಹೇಳಿದರೆ ನೂರ ಮೂವತ್ತೈದು. ಇದರ ಬಗ್ಗೆ ಯಾಕೆ ನೀವು ಕಾನೂನಾತ್ಮಕವಾಗಿ ಆಕ್ಷನ್ ತಗೊಂಡಿಲ್ಲ ಅಂತೇಳಿ ಅದ್ರ ಬಗ್ಗೆ ಕೇಳಕ್ಕೆ ಬಂದಿದ್ವಿ. ಮೂರನೇ ವಿಚಾರ, ನೀರಿನ ಗುಣಮಟ್ಟದಲ್ಲಿ ಅನೇಕ ರೈತರು.
ಈ ವೇಳೆ ಸಹಾಯಕ ಅಭಿಯಂತರ ವಿಷ್ಣುಕಾಂತ್ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿ, ಜಿಲ್ಲೆಯ ಒಟ್ಟು ಅರವತ್ತೈದು ಕೆರೆಗಳಿಗೆ ನೀರು ಹರಿಸಲಾಗುತ್ತಿದೆ. ನೀರಿನ ಗುಣಮಟ್ಟದ ಬಗ್ಗೆ ಸ್ಪಷ್ಟೀಕರಣ ಕೇಳಿದ್ದಾರೆ. ಎಲ್ಲೆಲ್ಲಿ ನೀರು ಲೀಕೇಜು ಆಗುತ್ತಿರುವ ಬಗ್ಗೆ ಗಮನಕ್ಕೆ ತಂದಿರುವ ರೈತ ಸಂಘದ ಮುಖಂಡರ ಅಹವಾಲು ಸ್ವೀಕರಿಸಿದ್ದೇವೆ. ಎರಡನೇ ಹಂತದಲ್ಲಿ ಇಪ್ಪತ್ತೈದು ಕೆರೆಗಳು, ಮೂರನೇ ಹಂತದಲ್ಲಿ ಐವತ್ನಾಲ್ಕು ಕೆರೆಗಳನ್ನು ಸಂಪೂರ್ಣ ಮಾಡುವಂತೆಯೂ ಒತ್ತಾಯ ಮಾಡಿದ್ದು ಎಲ್ಲವನ್ನೂ ಸರ್ಕಾರದ ಗಮನಕ್ಕೆ ತರುತ್ತೇವೆ ಎಂದರು.
ಆ ಪ್ರಕಾರ ನಾವು ಪ್ರತಿಯೊಂದು ವಿಚಾರಕ್ಕೂ ಕೂಡ ಸಣ್ಣ ನೀರಾವರಿ ಇಲಾಖೆಯಿಂದ ಎಲ್ಲ ಪ್ರಾಮಾಣಿಕ ಪ್ರಯತ್ನಗಳನ್ನು ಮಾಡ್ತೀವಿ. ಅವ್ರಿಗೆ ಏನಾದ್ರು ಸಮಸ್ಯೆಗಳು, ಸಂದೇಹಗಳು ಇದ್ದು ಇದ್ದು ಎಲ್ಲವುಗಳನ್ನು ನಾವು ಆ, ಬಗೆಹರಿಸಿದ್ದೀವಿ ಅಂತೇಳಿ ಸ್ಪಷ್ಟ ಸ್ಪಷ್ಟನೆ ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ.
K S Narayanaswamy, E news TV, Chikkaballapur.